ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಇದರಿಂದ ಮಹಿಳೆಯರು ಸ್ವ ಉದ್ಯೋಗ ಕೈಗೊಂಡು ಸ್ವಾವಲಂಬಿ ಜೀವನ ನಡೆಸುತ್ತಾ ಇತರರಿಗೂ ಮಾದರಿಯಾಗಿದ್ದಾರೆ. ಹೊನ್ನಾವರ ತಾಲೂಕಿನ ಕರ್ಕಿ ಗ್ರಾಮದ ಶ್ರೀದೇವಿ ಸ್ವಸಹಾಯ ಸಂಘದವರು ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಘಟಕದ ಯೋಜನೆಯಡಿ ಸಾಲ ಪಡೆದು ಚಪಾತಿ ಮತ್ತು ರೊಟ್ಟಿ ತಯಾರಿಕಾ ಘಟಕ ಸ್ಥಾಪಿಸಿದ್ದಾರೆ. ಇವರು ತಯಾರಿಸಿದ ಪದಾರ್ಥಗಳಿಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆ ಇದೆ. ಅದೇ ರೀತಿ ಮಾವಿನಕುರ್ವೆ ಗ್ರಾಮದಲ್ಲಿ ಮಹಿಳೆಯರು ವಿದ್ಯಾಗಣಪತಿ ಸ್ವಸಹಾಯ ಸಂಘ ರಚಿಸಿಕೊಂಡು ಶ್ರೀ ಭಾಗ್ಯಶ್ರೀ ಕರ್ಪೂರ ಮತ್ತು ಅಗರಬತ್ತಿ ಘಟಕ ಸ್ಥಾಪಿಸಿದ್ದಾರೆ. ಇವರು ತಯಾರಿಸಿದ ವಸ್ತುಗಳಿಗೆ ಮಾರುಕಟ್ಟೆ ಲಭ್ಯವಾಗಿದ್ದು ಉತ್ತಮ ಲಾಭ ಗಳಿಸಿ ಹಲವು ಮಹಿಳೆಯರಿಗೆ ಉದ್ಯೋಗ ಕಲ್ಪಿಸಿಕೊಟ್ಟಿದ್ದಾರೆ. ಒಟ್ಟಾರೆ NRLM ಯೋಜನೆಯಡಿ ಹೊನ್ನಾವರ ತಾಲೂಕಿನ ಹಲವಾರು ಮಹಿಳೆಯರು ಸಬಲೀಕರಣದತ್ತ ಹೆಜ್ಜೆ ಇಡುತ್ತಿರುವುದು ಪ್ರಶಂಸನೀಯವಾಗಿದೆ. ದೂರದರ್ಶನದೊಂದಿಗೆ ಶ್ರೀದೇವಿ ಸ್ತ್ರೀಶಕ್ತಿ ಸ್ವಸಹಾಯ ಸಂಘದ ಸುಲೋಚನಾ ನಾಯ್ಕ ಮನೆಯಲ್ಲೇ ಚಪಾತಿ ಮತ್ತು ರೊಟ್ಟಿ ತಯಾರಿಕಾ ಘಟಕ ಸ್ಥಾಪನೆ ಮಾಡಿ ದಿನವೊಂದಕ್ಕೆ ಸಾವಿರಾರು ಚಪಾತಿ ರೊಟ್ಟಿಗಳನ್ನು ತಯಾರಿಸಿ ಮದುವೆ ಮತ್ತು ಇತರೆ ಸಮಾರಂಭಗಳಿಗೂ ಪೂರೈಸಲಾಗುತ್ತಿದೆ. ಇದರಿಂದ ಲಾಭವೂ ಬರುತ್ತಿದೆ. ಹಲವಾರು ಮಹಿಳೆಯರಿಗೆ ಉದ್ಯೋಗ ಸಿಕ್ಕಿದೆ. ಉಳಿದ ಮಹಿಳೆಯರು ಇಂತಹ ಯೋಜನೆಗಳ ಲಾಭ ಪಡೆಯಬೇಕೆಂದು ಸಲಹೆ ನೀಡಿದರು.
ಇದು ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗವನ್ನು ಕೊಡ್ಬೋದು. ಎಲ್ಲರೂ ಧೈರ್ಯ ಮಾಡಿ ಇಂಥದನ್ನು ಮಾಡಿದ್ರೆ ಒಳ್ಳೆ ಆಯ್ತದೆ. NRLM ಕೇಂದ್ರ ಸರ್ಕಾರದ ಒಂದು ಒಳ್ಳೆ ಯೋಜನೆ ಇದು.
ಶ್ರೀ ವಿದ್ಯಾಗಣಪತಿ ಸ್ವಸಹಾಯ ಸಂಘದ ಮಂಗಳಾ ಅಂಬಿಕಾ NRLM ಯೋಜನೆಯಡಿ ಸಾಲ ಪಡೆದು ಕರ್ಪೂರ ಮತ್ತು ಅಗರಬತ್ತಿ ಘಟಕ ಸ್ಥಾಪನೆ ಮಾಡಿದ್ದು ಮಾರುಕಟ್ಟೆ ವ್ಯವಸ್ಥೆಯೂ ಸಿಕ್ಕಿದೆ. ಇದರಿಂದ ಲಾಭವೂ ಬರುತ್ತಿದೆ. ಈ ಯೋಜನೆಯಿಂದ ಮಹಿಳಾ ಸಬಲೀಕರಣಕ್ಕೆ ದಾರಿಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
NRLM ಸಾಲವನ್ನು ಪಡೆದು ಈ ಘಟಕವನ್ನು ನಡೆಸ್ತಾ ಇದ್ದೀವಿ. ಇದರಿಂದ ನಮ್ಗೆ ಒಳ್ಳೆಯ ಆಗಿದೆ, ಜೀವನೋಪಾಯ ಒಳ್ಳೆಯ ಆಗಿದೆ. ಹಾಗಾಗಿ ಎಲ್ಲ ಮಹಿಳೆಯರು ಇದೇ ರೀತಿ ಸರ್ಕಾರದಿಂದ ಬರುವಂಥ ಸಾಲ ಇತರೆಗಳನ್ನು ನೀವು ಸದುಪಯೋಗ ಪಡಿಸ್ಕೊಂಡು ಒಳ್ಳೆಯದಾಗಿ ಅಂತ ಹೇಳಿ.
ಸಗಟು ವ್ಯಾಪಾರಿ ವಿಷ್ಣು ಭಂಡಾರ್ಕರ್ ಮಹಿಳಾ ಸ್ವಸಹಾಯ ಸಂಘದವರು ಉತ್ತಮ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ತಯಾರಿಸಿ ಸರಬರಾಜು ಮಾಡುತ್ತಿದ್ದಾರೆ. ಇದಕ್ಕೆ ತುಂಬಾ ಬೇಡಿಕೆಯೂ ಇದೆ. ಇದೇ ರೀತಿ ಮಹಿಳೆಯರು ಸ್ವಉದ್ಯೋಗ ಮಾಡುವ ಮೂಲಕ ಸ್ವಾವಲಂಬಿಗಳಾಗಲಿ ಎಂದು ಆಶಿಸಿದರು.
ಒಳ್ಳೆಯ ಪ್ರತಿಫಲ ಬರುವಂತೆ ಮತ್ತು ಅವರ ಜೀವನದ ಗುಣಮಟ್ಟ ಏರಿಸಲು ಬಹಳ ಸಹಾಯವಾಗಿದೆ. ಇಂಥ ಬಹಳ ಕಾರ್ಖಾನೆಗಳು ಬಂದರೆ ಊರಿನ ಗುಣಮಟ್ಟ ಸಾಗಬೇಕು.
ಹೊನ್ನಾವರ ತಾಲೂಕು ಪಂಚಾಯಿತಿ ಪ್ರಭಾರ ಕಾರ್ಯನಿರ್ವಾಹಕ ಅಧಿಕಾರಿ ಚೇತನ್ ಕುಮಾರ್ ಪಿ ತಾಲೂಕಿನ ವಿವಿಧ ಸ್ವಸಹಾಯ ಸಂಘಗಳು ಗ್ರಾಮೀಣ ಒಕ್ಕೂಟಗಳ ಅಡಿಯಲ್ಲಿ ಸಾಲ ಪಡೆದು ಸ್ವಉದ್ಯೋಗ ಮಾಡುವ ಮೂಲಕ ಸ್ವಾವಲಂಬಿಗಳಾಗಿದ್ದಾರೆ. ಈ ನಿಟ್ಟಿನಲ್ಲಿ ಆತ್ಮನಿರ್ಭರತೆಯನ್ನು ಹೊಂದಲಿ ಎಂದು ಆಶಯ ವ್ಯಕ್ತಪಡಿಸಿದರು.
ಸಾಲವನ್ನು ಪಡೆದು ಸದರಿ ಸಾಲವನ್ನು ಯಶಸ್ವಿಯಾಗಿ ಉದ್ಯಮಕ್ಕಾಗಿ, ಕೃಷಿಗಳಿಗಾಗಿ ಉಪಯೋಗ ಮಾಡುತ್ತಾ ನಮ್ಮ ತಾಲೂಕಿನಲ್ಲಿ ಸ್ವಸಹಾಯ ಸಂಘಗಳು ಒಳ್ಳೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ.